ಎಲ್ಲರಿಗೂ ನಮಸ್ಕಾರ. ನಾನು ಎಂ.ಎಸ್.ಶಿವನಗುತ್ತಿ, ಬಳ್ಳಾರಿ ಜಿಲ್ಲೆಯ ಕೊಟ್ಟೂರಿನಿಂದ. ಶತಮಾನಗಳಿಂದ ಶೋಷಣೆಗೆ ಒಳಗಾದ ಸಮಾಜವನ್ನು ಉದ್ಧಾರಗೊಳಿಸಲೆಂದೇ ಹುಟ್ಟಿ ಬಂದ ಈ ದೇಶ ಕಂಡ ಮಹಾನಾಯಕ ಅಂಬೇಡ್ಕರ್ ಅವರನ್ನು ಕುರಿತು ಓದುವುದೇ ಒಂದು ಹೆಮ್ಮೆ. ಅಸ್ಪೃಶ್ಯತೆಯನ್ನು ಹೋಗಲಾಡಿಸಿ ಸಮ ಸಮಾಜವನ್ನು ನಿರ್ಮಾಣ ಮಾಡುವ ಕನಸು ಕಂಡು ಅದರಲ್ಲಿ ಸಫಲತೆಯನ್ನು ಹೊಂದುವಲ್ಲಿ ಸಾಕಷ್ಟು ಅಡೆತಡೆಗಳನ್ನು ಅನುಭವಿಸಿ ಮುಂದಿನ ಜನಾಂಗಕ್ಕೆ ಮಹತ್ತರ ಕೊಡುಗೆಯನ್ನು ನೀಡಿದ ದಿವ್ಯಚೇತನ ಅಂಬೇಡ್ಕರ್ ಅವರ ವೀಸಾ ನಿರೀಕ್ಷೆಯಲ್ಲಿದ್ದಾಗ ಈ ಭಾಗದ ಮೂರನೇ ಅಧ್ಯಾಯವನ್ನು ಓದಲೆಂದು ಆಯ್ಕೆ ಮಾಡಿಕೊಂಡಿರುವೆ. 1929ನೇ ವರ್ಷ ಅಸ್ಪೃಶ್ಯರ ತೊಂದರೆಗಳನ್ನು ತನಿಖೆ ಮಾಡಲು ಮುಂಬೈ ಸರ್ಕಾರವು ಒಂದು ಸಮಿತಿಯನ್ನು ರಚಿಸಿತ್ತು. ಆ ಸಮಿತಿಯ ಸದಸ್ಯನಾಗಿ ನೇಮಕಗೊಂಡಿದ್ದೆ. ಸಮಿತಿಯು ಪ್ರಾಂತದ ಉದ್ದಗಲಕ್ಕೂ ಪ್ರವಾಸ ಮಾಡಿ ಅಸ್ಪೃಶ್ಯರ ಮೇಲಿನ ಅನ್ಯಾಯ, ದಬ್ಬಾಳಿಕೆ ಮತ್ತು ಕ್ರೌರ್ಯಗಳ ಬಗೆಗಿನ ಆಪಾದನೆಗಳನ್ನು ತನಿಖೆ ಮಾಡುವ ಹೊಣೆಯನ್ನು ಹೊಂದಿತ್ತು. ಸಮಿತಿಯನ್ನು ಉಪಸಮಿತಿಗಳನ್ನಾಗಿ ವಿಭಾಗಿಸಲಾಯಿತು. ನನಗೆ ಮತ್ತು ಇನ್ನೊಬ್ಬ ಸದಸ್ಯನಿಗೆ ಖಾನ್ ದೇಶದ ಎರಡು ಜಿಲ್ಲೆಗಳನ್ನು ವಹಿಸಲಾಯಿತು. ಇಬ್ಬರೂ ಕೂಡಿ ಆ ಕೆಲಸವನ್ನು ಮುಗಿಸಿದೆವು. ನಂತರ ಇಬ್ಬರೂ ಬೇರ್ಪಟ್ಟೆವು. ಅವನು ಒಬ್ಬ ಹಿಂದೂ ಸಂತನನ್ನು ಕಾಣಲು ಹೋದನು. ನಾನು ಮುಂಬೈಗೆ ರೈಲಿನಲ್ಲಿ ಹೊರಟೆ. ದುಲಿಯಾ ಮಾರ್ಗದಲ್ಲಿಯ ಗ್ರಾಮವೊಂದಕ್ಕೆ ಹೋಗಬೇಕಾದ್ದರಿಂದ ನಾನು ಚಾಲೀಸ್ಗಾಂವ್ ಸ್ಟೇಷನ್ನಿನಲ್ಲಿ ಇಳಿದೆನು. ಆ ಗ್ರಾಮದಲ್ಲಿ ಸವರ್ಣ ಹಿಂದೂಗಳು ಅದೇ ಗ್ರಾಮದಲ್ಲಿ ಅಸ್ಪೃಶ್ಯರಿಗೆ ಸಾಮಾಜಿಕ ಬಹಿಷ್ಕಾರ ಹಾಕಿದ ಪ್ರಕರಣದ ಬಗೆಗೆ ತನಿಖೆ ನಡೆಸಬೇಕಾಗಿತ್ತು. ಚಾಲೀಸ್ಗಾಂವಿನ ಅಸ್ಪೃಶ್ಯರು ಸ್ಟೇಷನ್ನಿಗೆ ಬಂದು ರಾತ್ರಿಯನ್ನು ಅವರೊಂದಿಗೆ ಕಳೆಯಲು ವಿನಂತಿಸಿದರು. ನನ್ನ ಮೊದಲಿನ ಯೋಜನೆಯಂತೆ ಸಾಮಾಜಿಕ ಬಹಿಷ್ಕಾರ ಪ್ರಕರಣದ ತನಿಖೆ ಮುಗಿಸಿ ನೇರವಾಗಿ ಮುಂಬೈಗೆ ಹೋಗಬೇಕಾಗಿತ್ತು. ಆದರೆ ಅವರೊಂದಿಗಿನ ವಾಸ್ತವ್ಯದ ಬಗೆಗೆ ಉತ್ಸುಕರಾಗಿದ್ದರಿಂದ ನಾನು ಒಪ್ಪಲೇಬೇಕಾಯಿತು. ನಾನು ಸಾಮಾಜಿಕ ಬಹಿಷ್ಕಾರದ ಆ ಗ್ರಾಮಕ್ಕೆ ಹೋಗಲು ದುಲಿಯಾ ಸ್ಟೇಷನ್ನಿನಲ್ಲಿ ಇಳಿಯಬೇಕಾಗಿತ್ತು. ಆ ಗ್ರಾಮಕ್ಕೆ ಹೋಗಿ ಅಲ್ಲಿಯ ಸ್ಥಿತಿಗತಿಗಳನ್ನು ಅರಿತುಕೊಂಡೆ. ಮತ್ತೊಂದು ರೈಲಿನಲ್ಲಿ ಚಾಲೀಸ್ಗಾಂವ್ಗೆ ಮರಳಿ ಬಂದೆ.
ಚಾಲೀಸ್ಗಾವಿನ ಅಸ್ಪೃಶ್ಯರು ರೈಲು ನಿಲ್ದಾಣದಲ್ಲಿ ನನ್ನ ಆಗಮನದ ನಿರೀಕ್ಷೆಯಲ್ಲಿ ನಿಂತಿದ್ದುದನ್ನು ನೋಡಿದೆ. ನಾನು ರೈಲಿನಿಂದ ಇಳಿದ ಕೂಡಲೇ ಮಾಲಾರ್ಪಣೆ ಮಾಡಿದರು. ಅಸ್ಪೃಶ್ಯರ ವಾಸಸ್ಥಾನ ಮಹಾರ್ವಾಡ ರೈಲು ನಿಲ್ದಾಣದಿಂದ ಸುಮಾರು 2 ಮೈಲಿ ದೂರದಲ್ಲಿತ್ತು. ಅದನ್ನು ತಲುಪಬೇಕಾದರೆ ನದಿಗೆ ಅಡ್ಡಲಾಗಿ ಕಟ್ಟಿದ ಸೇತುವೆ ಮೇಲೆ ಹಾಯ್ದು ಹೋಗಬೇಕಾಗುತ್ತಿತ್ತು. ರೈಲು ನಿಲ್ದಾಣ ಮತ್ತು ಸಮೀಪದ ಊರುಗಳಿಗೆ ಹೋಗಲು ಅನೇಕ ಟಾಂಗಾಗಳು ನಿಂತಿದ್ದವು. ಮಹಾರ್ವಾಡಿಯು ರೈಲು ನಿಲ್ದಾಣದಿಂದ ನಡೆದು ಹೋದರೂ ತಲುಪಬಹುದಾಗಿದ್ದ ಸ್ಥಳ. ಅಲ್ಲಿ ಕೂಡಲೇ ನಡೆಯುತ್ತಾ ಕರೆದೊಯ್ಯಬಹುದೆಂಬ ನಿರೀಕ್ಷಿಸಿದ್ದೆ. ಆದರೆ ಹಾಗೆ ಮಾಡಲಿಲ್ಲ. ನನ್ನನ್ನು ಕಾಯುತ್ತಾ ನಿಲ್ಲುವಂತೆ ಏಕೆ ಮಾಡಿದರು ಎಂಬುದರ ಅರ್ಥವೇ ಆಗ ನನಗಾಗಲಿಲ್ಲ. ಸುಮಾರು ಒಂದು ತಾಸಿನ ನಂತರ ಒಂದು ಟಾಂಗಾ ತಂದು ಪ್ಲಾಟ್ಫಾರಂಗೆ ಸಮೀಪ ನಿಲ್ಲಿಸಿದರು. ನಾನು ಹೋಗಿ ಒಳಗೆ ಕುಳಿತೆ. ಟಾಂಗಾವಾಲ ಮತ್ತು ನಾನು ಇಬ್ಬರೇ ಗಾಡಿಯಲ್ಲಿದ್ದವರು. ಉಳಿದವರು ಸಮೀಪದ ಕಾಲುದಾರಿಯನ್ನು ಹಿಡಿದು ನಡೆಯುತ್ತಾ ಹೊರಟರು. ಟಾಂಗಾ 200 ಹೆಜ್ಜೆಗಳಿಗಿಂತ ಹೆಚ್ಚಿಗೆ ಹೋಗಿರಲಿಲ್ಲ. ಆಗ ಮೋಟಾರು ಕಾರಿಗೆ ಡಿಕ್ಕಿ ಹೊಡೆಯುವುದು ಸ್ವಲ್ಪದರಲ್ಲಿ ತಪ್ಪಿಹೋಯಿತು. ದಿನವೂ ಬಾಡಿಗೆ ಹೊಡೆಯುವವನು ಇಷ್ಟೊಂದು ಅನನುಭವಿ ಹೇಗೆ ಆಗಿರಲು ಸಾಧ್ಯ ಎಂದು ಆಶ್ಚರ್ಯವಾಯಿತು. ಅಪಘಾತ ನಡೆಯಲಿದ್ದುದನ್ನು ಊಹಿಸಿದ ಪೊಲೀಸರು ಗಟ್ಟಿಯಾಗಿ ಕೂಗಿದ್ದರಿಂದ ಚಾಲಕನು ಕಾರನ್ನು ಹಿಂದಕ್ಕೆ ಕೊಂಡೊಯ್ದಿದ್ದರಿಂದ ಅಪಘಾತ ತಪ್ಪಿತ್ತು. ನಾವು ಹೇಗೋ ನದಿಗೆ ಅಡ್ಡಲಾಗಿ ಕಟ್ಟಿದ ಕಲ್ವರ್ಟಿನ ಹತ್ತಿರ ಬಂದೆವು. ಸೇತುವೆಗಳಿರುವಂತೆ ಕಲ್ವರ್ಟಿಗೆ ಎರಡೂ ಬದಿಗೆ ಪೂರ್ತಿ ಗೋಡೆಗಳಿರಲಿಲ್ಲ. 5-10 ಫೂಟಿಗೊಂದರಂತೆ ಗೂಟುಗಲ್ಲುಗಳನ್ನು ನಿಲ್ಲಿಸಿದ್ದರು. ಕಲ್ವರ್ಟಿನ ಮೇಲೂ ಕಲ್ಲುಗಳನ್ನು ಜೋಡಿಸಿದ್ದರು. ನದಿಯ ಮೇಲಿನ ಕಲ್ವರ್ಟ್ ನಾವು ಹೊರಟ ಹಾದಿಗೆ ಸಮಕೋನದಲ್ಲಿತ್ತು. ಕಲ್ವರ್ಟಿಗೆ ಹೋಗಬೇಕಾದರೆ ಗಾಡಿಯನ್ನು ಚುರುಕಾಗಿ ಹೊರಳಿಸಬೇಕಾಗಿತ್ತು. ಮೊದಲನೆಯ ಗೂಟಗಲ್ಲಿನ ಹತ್ತಿರವೇ ಕುದುರೆಯು ನೇರವಾಗಿ ಹೋಗುವುದರ ಬದಲು ಹೊರಳಿ ಹತೋಟಿ ಮೀರಿ ಓಡಿಹೋಯಿತು. ಟಾಂಗಾದ ಗಾಲಿಯ ಬದಿಯು ಗಂಟುಗಂಬಕ್ಕೆ ರಭಸದಿಂದ ಬಡಿದಿದ್ದರಿಂದ ನಾನು ಕಲ್ಲು ಹಾಸಿಗೆಯ ಮೇಲೆ ತೂರಲ್ಪಟ್ಟೆನು. ಕುದುರೆ ಮತ್ತು ಟಾಂಗಾ ನದಿಯಲ್ಲಿ ಬಿದ್ದವು. ಪ್ರಜ್ಞೆ ತಪ್ಪಿ ಬೀಳುವಷ್ಟು ರಭಸದಿಂದ ಬಿದ್ದಿದ್ದೆನು. ಮಹಾರ್ವಾಡಿಯು ನದಿಯ ಇನ್ನೊಂದು ಬದಿಯಲ್ಲಿತ್ತು.
ನನ್ನನ್ನು ಸ್ವಾಗತಿಸಲು ಬಂದವರು ಆಗಲೇ ಊರನ್ನು ಮುಟ್ಟಿದ್ದರು. ಗಂಡಸರು, ಹೆಂಗಸರು ಮತ್ತು ಮಕ್ಕಳ ಅಳು ಮತ್ತು ಗೋಳಾಟದ ಮಧ್ಯೆ ನನ್ನನ್ನು ಎತ್ತಿಕೊಂಡು ಮಹಾರ್ವಾಡಿಗೆ ಒಯ್ದರು. ಅಪಘಾತದಿಂದ ನನಗೆ ಅನೇಕ ಗಾಯಗಳಾಗಿದ್ದವು. ನನ್ನ ಕಾಲಿನ ಮೂಳೆ ಸೀಳಿ ಅನೇಕ ದಿನಗಳವರೆಗೆ ನನ್ನನ್ನು ಅಂಗವಿಕಲನನ್ನಾಗಿ ಮಾಡಿತು. ಇದೆಲ್ಲ ಹೇಗೆ ಘಟಿಸಿತ್ತು ಎಂಬುದು ನನಗೆ ತಿಳಿಯದಾಗಿತ್ತು. ಕಲ್ವರ್ಟಿನ ಮೇಲೆ ಟಾಂಗಾಗಳು ಪ್ರತಿದಿನ ಬಂದು ಹೋಗುತ್ತಲೇ ಇರುತ್ತವೆ. ಗಾಡಿಯ ಚಾಲಕನು ಒಮ್ಮೆಯೂ ತಪ್ಪಿಯೂ ಕೂಡ ಅಪಘಾತಕ್ಕೆ ಎಡೆಮಾಡಿ ಕೊಟ್ಟಿರಲಿಲ್ಲ. ಅಂದರೆ ಸುರಕ್ಷಿತವಾಗಿಯೇ ಕರೆದುಕೊಂಡು ಹೋದದ್ದುಂಟು. ನಾನು ಅವರನ್ನು ಈ ಬಗ್ಗೆ ವಿಚಾರಿಸಿದಾಗ ನಿಜ ಸಂಗತಿ ತಿಳಿಸಿದರು. ಅಸ್ಪೃಶ್ಯ ಪ್ರಯಾಣಿಕನನ್ನು ಕರೆದುಕೊಂಡು ಹೋಗಲು ಟಾಂಗಾವಾಲಿಗಳು ಸಿದ್ಧರಾಗಿರಲಿಲ್ಲ. ರೈಲು ನಿಲ್ದಾಣದಿಂದ ಹೊರಡಲು ತಡವಾದದ್ದಕ್ಕೆ ಮುಖ್ಯ ಕಾರಣವೆಂದರು. ಇದು ಗೌರವಕ್ಕೆ ಕುಂದು ಎಂಬ ಭಾವನೆ ಅವರದು. ತಮ್ಮ ಕೇರಿಗೆ ನನ್ನನ್ನು ನಡೆಸುತ್ತಾ ಹೋಗುವುದನ್ನು ಮಹಾರರು ಸಹಿಸರು. ಇದು ಅವರಿಗೆ ಗೌರವ ತರುವ ವಿಷಯವಾಗಿರಲಿಲ್ಲ. ಎರಡೂ ಪಕ್ಷದವರು ಒಂದು ಒಪ್ಪಂದಕ್ಕೆ ಬಂದರು. ಅದೆಂದರೆ ಟಾಂಗಾದ ಒಡೆಯನು ಟಾಂಗಾ ಒಡೆಯುವುದಿಲ್ಲ, ಆದರೆ ಬಾಡಿಗೆ ಕೊಡುತ್ತಾನೆ. ಮಹಾರರು ಟಾಂಗಾ ತೆಗೆದುಕೊಳ್ಳಬಹುದು, ಆದರೆ ತಮ್ಮಲ್ಲಿ ಆ ಟಾಂಗಾ ಒಡೆಯುವವನನ್ನು ಗೊತ್ತು ಹಚ್ಚಬೇಕು. ಮಹಾರರಿಗೆ ಇಂದು ಸಂತೋಷದ ಪರಿಹಾರವಾಗಿತ್ತು. ಆದರೆ ಪ್ರಯಾಣಿಕನ ಗೌರವ ಕಾಪಾಡುವ ಭರದಲ್ಲಿ ಅವನ ಸುರಕ್ಷಿತತೆ ಹೆಚ್ಚು ಮಹತ್ವದ್ದು ಎಂಬುದನ್ನು ಸ್ಪಷ್ಟವಾಗಿ ಮರೆತಿದ್ದರು. ಈ ಬಗ್ಗೆ ಅವರು ಚಿಂತಿಸಿದ್ದರೆ ಟಾಂಗಾ ಒಡೆಯುವ ವ್ಯಕ್ತಿ ನನ್ನನ್ನು ಸುರಕ್ಷಿತವಾಗಿ ದಡ ಮುಟ್ಟಿಸಬಲ್ಲನೇ ಇಲ್ಲವೇ ಎಂಬುದು ಅವರಿಗೆ ಹೊಳೆಯುತ್ತಿತ್ತು. ನಿಜ ಹೇಳಬೇಕೆಂದರೆ ಅಸ್ಪೃಶ್ಯರಲ್ಲಿ ಯಾರೂ ಟಾಂಗಾ ಒಡೆಯಲಾರರು. ಏಕೆಂದರೆ ಇದು ಅವರ ಉದ್ಯೋಗವೇ ಆಗಿರಲಿಲ್ಲ. ಆದರೂ ತಮ್ಮಲ್ಲಿಯ ಒಬ್ಬನನ್ನು ಟಾಂಗಾ ಒಡೆಯಲು ಕೇಳಿದರು. ಆ ವ್ಯಕ್ತಿ ಕೈಯಲ್ಲಿ ಲಗಾಮು ಹಿಡಿದು ಇದರಲ್ಲಿ ಏನೂ ವಿಶೇಷವಿಲ್ಲವೆಂದು ಭಾವಿಸಿದ. ಮುಂದೆ ಸಾಗಿದಂತೆ ತನ್ನ ಜವಾಬ್ದಾರಿಯ ಅರಿವಾಯಿತು. ಅವನು ಪೂರ್ತಿ ಧೈರ್ಯ ಕಳೆದುಕೊಂಡ. ಕುದುರೆಯನ್ನು ನಿಯಂತ್ರಿಸುವ ಪ್ರಯತ್ನವನ್ನೇ ಕೈಬಿಟ್ಟ. ನನ್ನ ಗೌರವ ಕಾಪಾಡಲು ಚಾಲೀಸ್ಗಾವಿನ ಮಹಾರರು ನನ್ನ ಜೀವವನ್ನೇ ಅಪಾಯದ ಅಂಚಿಗೆ ತಂದು ನಿಲ್ಲಿಸಿದ್ದರು. ಕೀಳು ಕೆಲಸದ ಆಳಿಗಿಂತಲೂ ಎಷ್ಟೋ ಶ್ರೇಷ್ಠನಲ್ಲದ ಹಿಂದೂ ಟಾಂಗವಾಲನಿಗೆ ಗೌರವವಿರುತ್ತದೆ. ಅವನ ಎಲ್ಲ ಅಸ್ಪೃಶ್ಯರಿಗಿಂತಲೂ ಅಷ್ಟೇ ಏಕೆ, ಅವರಲ್ಲಿಯೇ ಕಾಯ್ದೆಯಲ್ಲಿ ಬ್ಯಾರಿಸ್ಟರ್ ಪದವಿ ಪಡೆದವನಿಗಿಂತಲೂ ಶ್ರೇಷ್ಠ ವ್ಯಕ್ತಿ ಎಂದು ಭಾವಿಸಿರುತ್ತಾನೆ ಎಂಬುದು ಈ ಘಟನೆಯಿಂದ ಮನದಟ್ಟಾಯಿತು.